ಶ್ರೀರಂಗಪಟ್ಟಣ ತಾಲೂಕಿನಲ್ಲಿ ಸುಮಲತಾ ಅವರ ಪ್ರಚಾರ ಆರಂಭ ಆಗಿದೆ. ಟಿಎಂ ಹೊಸೂರು ಗ್ರಾಮದಿಂದ ಪ್ರಚಾರವನ್ನು ಆರಂಭಿಸಿದ್ದಾರೆ ಸುಮಲತಾ ಅವರು. ಇನ್ನೇನು ಚುನಾವಣೆಯ ದಿನ ಹತ್ತಿರ ಬರ್ತಿದ್ದ ಹಾಗೆ ಸುಮಲತಾ ಅವರ ಪ್ರಚಾರ ಬಹಳ ಬಿರುಸಿನಿಂದ ಸಾಗ್ತಾ ಇದೆ. ಶ್ರೀರಂಗಪಟ್ಟಣ ತಾಲೂಕಿನಲ್ಲಿ ಸುಮಲತಾ ಅವರ ಪ್ರಚಾರ ಇವತ್ತು ಆರಂಭ ಆಗಿರೋದು. ಟಿಎಂ ಹೊಸೂರು ಗ್ರಾಮದಿಂದ ಪ್ರಚಾರವನ್ನ ಆರಂಭಿಸಿದ್ದಾರೆ ಪಕ್ಷೇತರ ಅಭ್ಯರ್ಥಿ ಸುಮಲತಾ ಅವರು. Mandya ಜಿಲ್ಲೆ ಶ್ರೀರಂಗಪಟ್ಟಣ ತಾಲೂಕಿನ ಟಿಎಂ ಹೊಸೂರು ಗ್ರಾಮದಿಂದ ಇವತ್ತು ಸಾಧ್ಯವಾದಷ್ಟು ಜನರನ್ನ ಭೇಟಿಯಾಗಿ ಮತಯಾಚನೆ ಮಾಡ್ತಿದ್ದಾರೆ ಸುಮಲತಾ ಅವರು. ಪಕ್ಷೇತರರಾಗಿ ಸ್ಪರ್ಧಿಸಿರುವಂತಹ ಮತ್ತೋರ್ವ ಸುಮಲತಾ ಅವರು ಇದೇ ಗ್ರಾಮದವರು. ಶ್ರೀರಂಗಪಟ್ಟಣದ ಸುಮಲತಾ ಅಂತ ಕೂಡ ನಾವು ನೋಡಿದ್ವಿ. Sumalatha Ambareesh ರೀತಿಯೇ ಕನ್ನಡಕ ಹಾಕಿರುವಂತಹ ಕ್ರಮ ಸಂಖ್ಯೆ 19ರ ಅಭ್ಯರ್ಥಿ ಅವರು ಕೂಡ ಇದೇ ಊರಿನವರು. ಶ್ರೀರಂಗಪಟ್ಟಣ ತಾಲೂಕಿನ ಸುಮಲತಾ ಪ್ರಚಾರ ಆರಂಭ ಆಗಿದೆ. ಅದೇ ಊರಿನಿಂದ ಕ್ರಮ ಸಂಖ್ಯೆ 19ರಲ್ಲಿ ಮತ್ತೊಬ್ಬರಿದ್ದಾರೆ. ಅವರಿಗೆ ಅದೇ ರೀತಿಯಾದಂತಹ ಕನ್ನಡಕ ಹಾಕಿ ಫೋಟೋನ ಕೂಡ ತೆಗೆಸಲಾಗಿದೆ. ಟಿಎಂ ಹೊಸೂರು ಗ್ರಾಮದಿಂದ ಪ್ರಚಾರವನ್ನು ಆರಂಭಿಸಿರುವಂತಹ ಸುಮಲತಾ ಇವತ್ತು ಹಲವಾರು ಶ್ರೀರಂಗಪಟ್ಟಣದ ಗ್ರಾಮಗಳನ್ನ, ಅಲ್ಲಿನ ಊರುಗಳನ್ನ ರೀಚ್ ಆಗುವಂಥದ್ದು, ಅಲ್ಲಿ ಪ್ರಚಾರ ಮಾಡುವಂತಹ ಒಂದು ಪ್ಲಾನ್ ಇದೆ. ಹಾಗಾಗಿ ಪಕ್ಷೇತರಾಗಿ ಸ್ಪರ್ಧಿಸಿರುವಂತಹ ಮತ್ತೋರ್ವ ಸುಮಲತಾ ಕೂಡ ಇದೇ ಗ್ರಾಮದವರು. ಅವ್ರು ಎಷ್ಟರ ಮಟ್ಟಿಗೆ ಪ್ರಚಾರ ಮಾಡ್ತಿದ್ದಾರೋ ಗೊತ್ತಿಲ್ಲ, ಆದ್ರೆ ಬ್ಯಾಲೆಟ್ ಅಲ್ಲಂತೂ EVMನಲ್ಲಂತೂ ಅವರು ಹೆಸರು ಸೇರ್ಪಡೆ ಆಗಿದೆ. Sumalatha Ambareesh ಅವರು ಸೇಮ್ ಅದೇ ಡಿಸೈನ್ ನ ಕನ್ನಡಕ ಹಾಕಿದಂತ ಅಭ್ಯರ್ಥಿ. ಹೆಸರು ಸುಮಲತಾ ಅವರು ಪ್ರಚಾರವನ್ನು ನಡೆಸ್ತಿದ್ದಾರೆ. ಜೊತೆಗೆ ಕ್ರಮ ಸಂಖ್ಯೆ 19 ಅದೇ ರೀತಿಯಾದಂತಹ ಹೆಸರು, ಅದೇ ರೀತಿಯಾದಂತಹ ಮುಖಭಾವ, ಕನ್ನಡಕ, ಅದರ ಬಗ್ಗೆ ಏನ್ ಮಾತನಾಡಿದ್ದಾರೆ ಸುಮಲತಾ ಅವರು, ಬನ್ನಿ ನೋಡೋಣ.
ಈಗ ನಿಮ್ಮೆಲ್ರಿಗೂ ಗೊತ್ತು, ನನ್ನ ಹೆಸರಲ್ಲಿ 3 ಜನ ಸುಮಲತಾ ಅಂತ ಡೂಪ್ಲಿಕೇಟ್ ಹಾಕಿದ್ದಾರೆ. ಯಾರು ಮೋಸ ಹೋಗೋದ್ ಬೇಡಿ ಪಾಪ. ಇರಪ್ಪ ಇರಪ್ಪ, ನಾನ್ ಮಾತ್ ಮುಗಿಸ್ತೀನಿ, ಆಮೇಲೆ ನೀವು ಕೂಗಿ. ಇದೆಲ್ಲ ಏಪ್ರಿಲ್ 18ಕ್ಕೆ ಈ ಜೋಶ್ ಇರ್ಬೇಕು, ಇವತ್ತಿಗೆ ಮಾತ್ರ ಅಲ್ಲ, ಆಯ್ತಾ? ಈಗ ನನ್ನ ಹೆಸರಲ್ಲಿ 3 ಜನ ಡೂಪ್ಲಿಕೇಟ್ ಸುಮಲತಾ ಹಾಕಿದ್ದಾರೆ. ಬೇಜಾರಿಲ್ಲ ಬಿಡಿ ಪಾಪ, ಅವ್ರಿಗೆ ಅದೇನೇನೋ ಅಗತ್ಯ ಆಯ್ತು, ಏನ್ ಆಮಿಷಗಳು ಕೊಟ್ಟು ಆತರ ಹಾಕ್ಸಿದಾರೋ ಬಿಟ್ಬಿಡೋಣ, ನಮ್ಗೆ ಬೇಜಾರು ಇಲ್ಲ, ಎಂಥದ್ದು ಇಲ್ಲ. ಈಗ ನನ್ನ ಕ್ರಮ ಸಂಖ್ಯೆ 20, ನಿಮ್ಗೆ ಎರಡೆರಡು ವೋಟಿಂಗ್ ಮಷಿನ್ ಇರುತ್ತೆ ಈ ಬಾರಿ. ಎರಡನೇ ವೋಟಿಂಗ್ ಮಷಿನ್ ಅಲ್ಲಿ ನೀವು ಕಾಣ್ಬೋದು. ನನ್ನ ಹೆಸರು Sumalatha Ambareesh ಅನ್ನೋದು ಸ್ಪಷ್ಟವಾಗಿರುತ್ತೆ, ಜೊತೆಯಲ್ಲಿ ಫೋಟೋನು ಇರುತ್ತೆ. ನನ್ನ ಚಿಹ್ನೆ ಯಾವ್ದು ಹೇಳಿ? ಕಹಳೆ ಊತಿರೋ ರೈತ, ಸ್ವಾಭಿಮಾನದ ಕಹಳೆ ಇದು. ಇದು ಮೇ 23ಗೆ ವಿಜಯ ಕಹಳೆ ಆಗ್ಬೇಕು ನಿಮ್ಮ ಆಶೀರ್ವಾದದಿಂದ.
ಎಸೆದು ಸುಮಲತಾ ಅವರು ಶ್ರೀರಂಗಪಟ್ಟಣ ತಾಲೂಕಿನ ಟಿಎಂ ಹೊಸೂರು ಗ್ರಾಮದಲ್ಲಿ ಪ್ರಚಾರ ಮಾಡಬೇಕಾದ್ರೆ ಹೇಳದಂತಹ ಮಾತು. ಪ್ರಚಾರವನ್ನು ಮುಂದುವರಿಸಿದ್ದಾರೆ. ಅದರಲ್ಲಿ ಬಹಳ ಎಸ್ಪೆಷಲಿ ಕ್ರಮ ಸಂಖ್ಯೆ 19, ನಂತರ 21, 22ರಲ್ಲೂ ಕೂಡ ಸುಮಲತಾ ಅನ್ನೋ ಹೆಸರಿನವರೇ.
ಸಂಕೋಚ ಇಲ್ಲದೆ ನನ್ನ ಹತ್ರ ಹೇಳ್ಕೋಬಹುದು.
19ನೇ ಕ್ರಮ ಸಂಖ್ಯೆಯಲ್ಲಿರುವಂಥವರಂತೂ ಡಿಟ್ಟೋ ಇವ್ರ ಥರನೇ ಕಾಣಿಸುವಂಥವ್ರು, ಅವರು ಇದೇ ಊರಿನವರು ಅನ್ನೋದು.
ಅದ್ ಜ್ಞಾಪಕ ಇರ್ಲಿ ನಿಮ್ಗೆ. ನಾನಿದ್ರೆ ನೀವಿದ್ದಂಗೆ ಅಲ್ಲಿ, ನೀವಿದ್ದಂಗೆ ಪಾರ್ಲಿಮೆಂಟ್ ಅಲ್ಲಿ ನಾನಿದ್ರೆ ನಿಮ್ಮ ಸಮಸ್ಯೆ ಏನಿದೆ ನಾನಲ್ಲಿ ಹೇಳ್ಬಲ್ಲೆ. ನಿಮ್ಮ ನಾನು ನಿಮ್ಮಂತೆ ಹೆಣ್ಮಗಳೇ, ನಿಮ್ಗೆ ಏನ್ ಕಷ್ಟ ಸುಖ ಒಳ್ಳೇದು ಕೆಟ್ಟದು ನನ್ಗೆ ಅರಿವಿದೆ. ಯಾಕಂದ್ರೆ ನನಗೂ ಒಂದಷ್ಟು ಅನುಭವ ಇದೆ ಕಷ್ಟ ಸುಖ ನೋವಿಂದು. ಸೊ ಧೈರ್ಯವಾಗಿ ನಿಮ್ಮ ಕಷ್ಟ ಏನಿದೆ ಅದನ್ನ ನನ್ಗೆ ಹೇಳ್ಬೋದು. ನಾನು ಅದನ್ನ ಅರ್ಥ ಮಾಡ್ಕೊಂಡು ಸ್ಪಂದಿಸೋ ಅಂತ ಒಂದು ಹೃದಯ ನನ್ನಲ್ಲಿದೆ. ಅದು ಅಷ್ಟಂತೂ ಹೇಳ್ತೀನಿ. ಅಂಬರೀಷ್ ಅವರ ಮಾರ್ಗದರ್ಶನ ಇದೆ, ಅವರ ಒಂದು ಸಿದ್ಧಾಂತಗಳೇನಿದೆ ಅದನ್ನ ಪಾಲಿಸ್ಕೊಂಡು ಹೋಗ್ಬೇಕು ಅನ್ನೋ ಆಸೆನೂ ಇದೆ. ಈ ಒಂದು ಚುನಾವಣೆಯಲ್ಲಿ ಏನೇನು ನಡೀತಾ ಇದೆ ನಿಮ್ಮೆಲ್ರಿಗೂ ಗೊತ್ತು. ಒಂದಷ್ಟು ಮೋಸನೂ ಆಗ್ತಾ ಇದೆ, ಒಂದಷ್ಟು ಆಗ್ಬಾರದು ಮಾತುಗಳೆಲ್ಲ ಬರ್ತಾ ಇದೆ. ಅದಕ್ಕೆಲ್ಲ ಉತ್ತರ ನೀವು ಕೊಡ್ಬೇಕು. ಹೆಣ್ಮಕ್ಳಿಗೆ ಅವಮಾನ ಆದ್ರೆ ನಿಮ್ಮೆಲ್ರಿಗೂ ಅವಮಾನ ಆದಂಗೆ ಅದು. ಇಲ್ಲ, ಈಗ 3 ಜನ ಡೂಪ್ಲಿಕೇಟ್ ಹಾಕಿದ್ದಾರೆ ಸುಮಲತಾ ಅಂತ ಗೊತ್ತಲ್ವಾ?
ಒರಿಜಿನಲ್ ಸುಮಲತಾ, ಒರಿಜಿನಲ್ ಸುಮಲತಾ ಕನೆ ಕಣ್ಬಿಡಕ. ಯಾರು ಹಾಕಿದ್ರು ನಿಮ್ಗೆ ಸಾಟಿ ಇಲ್ಲ ಬಿಡಕ.
ಏನಿಲ್ಲ, ಒಂದು ಕೊನೆದಾಗಿ ನಾನು ಹೇಳ್ಬಿಡ್ತೀನಿ, ಯಾಕಂದ್ರೆ ಮನ್ಸಲ್ಲಿ ಅದಿರ್ಲಿ. ಒಂದ್ ನಿಮಿಷ ಅಮ್ಮ, ಒಂದ್ ನಿಮಿಷ ನಾನು ಮಾತು ಮುಗಿಸ್ತೀನಿ. ಮೈಂಡ್ ಅಲ್ಲಿ ಇರ್ಲಿ ಅಂತ ನೆನಪಲ್ಲಿ. ಈ ಬಾರಿ ಅಭ್ಯರ್ಥಿಗಳು ಜಾಸ್ತಿ ಇರೋದ್ರಿಂದ 2 ವೋಟಿಂಗ್ ಮೆಷಿನ್ ಇರುತ್ತೆ. ಎರಡನೇ ವೋಟಿಂಗ್ ಮೆಷಿನ್ ಅಲ್ಲಿ ನೀವು ನನ್ನ ಕ್ರಮ ಸಂಖ್ಯೆ 20 ನೋಡ್ಬೋದು. ನನ್ನ ಹೆಸರು ಅದರಲ್ಲಿ Sumalatha Ambareesh ಅಂತ ಸ್ಪಷ್ಟವಾಗಿರುತ್ತೆ. ನನ್ನ ಫೋಟೋನು ಇರುತ್ತೆ. ಫೋಟೋ ನೋಡಿ ಕಂಡುಹಿಡಿತೀರಾ ಅಂತ ನಂಬ್ಕೊಂಡಿದ್ದೀನಿ. ನನ್ನ ನೋಡಿದ್ರೆ ಗುರ್ತಿಸ್ತೀರಲ್ವಾ? ಹೌದಮ್ಮ, ಹೌದಮ್ಮ. ಅಂಬರೀಷ್ ಅವ್ರ ತರ ಯಾರು ಆಗೋಕ್ ಸಾಧ್ಯನೂ ಇಲ್ಲ. ಅವ್ರು ಹಾಕಿರೋ ಒಂದು ಹೆಜ್ಜೆಯಲ್ಲಿ ನಾನು ಅದೇ ದಾರಿಯಲ್ಲಿ ನಡ್ಕೊಂಡು ಹೋಗ್ಬೇಕು ಅನ್ನೋ ಆಸೆ ಇದೆ. ಈ ಜನರ ಪ್ರೀತಿನ ಕಳ್ಕೋಬಾರ್ದು ಅನ್ನೋ ಆಸೆ ಇದೆ ಅಷ್ಟೇ. ನೀವೆಲ್ಲ ಓಟ್ ಹಾಕಿ ನನ್ನ ಚಿಹ್ನೆ ಕಾಳೆ ಇರುತ್ತೀರ ರೈತ, ಇದು Mandya ದ ಸ್ವಾಭಿಮಾನದ ಕಾಳೆ ಆಗ್ಬೇಕು. ಮೇ 23ಕ್ಕೆ ಅದು ವಿಜಯ. ಬೆಳ್ಳಂ ಬೆಳಗ್ಗೆ ಒಳ್ಳೆ ಫ್ರೆಶ್ ಆಗಿ ಸ್ವಾಗತ ಮಾಡಿದೀರಾ, ತುಂಬಾ thanks ನಿಮ್ಮೆಲ್ರಿಗೂ. ತಿಂಡಿ ಆಯ್ತಾ? ಏನ್ ತಿಂಡಿ ಆಯ್ತು? ಚಪಾತಿನಾ? ಓಕೆ ಓಕೆ, ಚಪಾತಿ ಜೊತೆಗೆ? ಹೌದಾ? ನೋಡಿ, ನಾನು ತಿಂಡಿನೇ ಮಾಡಿಲ್ಲ, ನೀವೇನಾದ್ರೂ ಕೊಡ್ತೀರಾ ಅಂತ ಬಂದೆ. ಇಲ್ಲಮ್ಮ, ನಿಮ್ಮ ಪ್ರೀತಿನೇ ಸಾಕು, ತುಂಬಾ ಹೊಟ್ಟೆ ತುಂಬ್ದಂಗ ಆಗತ್ತೆ. ಇಷ್ಟೊಂದು ಪ್ರೀತಿಯಿಂದ ಬೆಳಗ್ಗೆನೆ ಸ್ವಾಗತ ಮಾಡ್ತೀರಾ. ಈ ಬರೋ ಲೋಕಸಭಾ ಚುನಾವಣೆಯಲ್ಲಿ ನಾನು ಪಕ್ಷೇತರ ಅಭ್ಯರ್ಥಿ. ಇದೇ ಪ್ರೀತಿ, ಇದೇ ವಿಶ್ವಾಸ. ನೀವು ಯಾವತ್ತೂ ಅಂಬರೀಷ್ ಅವ್ರನ್ನ ನೋಡ್ಕೊಂಡು ಬಂದಿದ್ದೀರಾ. ಆ ಆಶೀರ್ವಾದ ನನ್ನಲ್ಲೂ ಇರ್ಲಿ, ಆ ಪ್ರೀತಿ ವಿಶ್ವಾಸ ಹಾಗೆ ಮುಂದೆ.